ಬಹಳಷ್ಟು ವಿಚಾರ ಪ್ರಸ್ತಾವ ಆಗಿದೆ. ಇಡೀ ರಾಜ್ಯದಲ್ಲಿ ಒಂದು ರೀತಿ ರೈತರಿರ್ಬೋದು, ಮಠಾಧೀಶರು ಹೇಳ್ಬೋದು, ಎಲ್ಲರೂ ಒಂದು ರೀತಿ ದಂಗೆ ಹೇಳುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ಇದೆ. ಅದೇನೋ ಹೇಳ್ತಾರಲ್ಲ, ರೋಮ್ ಹತ್ತುರಿತಾ ಇದ್ರೆ ಆ ಪಿಟೀಲ್ ಬಾರಿಸ್ತಾ ಇದ್ರು ಅಂತ. ಹಂಗೆ ಸಿದ್ದರಾಮಯ್ಯನವರು ಪಿಟೀಲ್ ಬಾರಿಸ್ಕೊಂಡು ಕೂತವ್ರೆ. ಮಿನಿಸ್ಟ್ರುಗಳೆಲ್ಲ ಹೇಳ್ತಾ ಇದ್ದಾರೆ ಸಣ್ಣ ವಿಚಾರ ಅಂತೆ, ರೈತರ ಜಮೀನ್ ಕಿತ್ಕೊಳ್ಳೋ ಅಂಥದ್ದು ಕಾಂಗ್ರೆಸ್ಸಿನ ಮಂತ್ರಿಗಳಿಗೆ ಸಣ್ಣ ವಿಚಾರ, ಏನೂ ಇಲ್ಲ ಇದರಲ್ಲಿ. ಏನೂ ಇಲ್ದಿರಾನೆ ರೈತರು ಹೋರಾಟಕ್ಕೆ ಇಳಿದಿದ್ದಾರ. ಇವತ್ತು ಮಠ ಮಂದಿರಗಳು ಕೂಡ ಹೋರಾಟಕ್ಕೆ ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಬಿಜೆಪಿಯಿಂದ ರೈತರಿಂದ ಹೋರಾಟ ನಡೀತಾ ಇದೆ. ನಾನು ಈ ಕಾಂಗ್ರೆಸ್ಗೆ, ಸರ್ಕಾರಕ್ಕೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು, ನೀವು ಬಂದಾಗ ಮಾತ್ರ ಈ ತರ ಮುಸ್ಲಿಮರ ಓಲೈಕೆ ಆಗಿ ಒಂದ್ ಕಡೆ ಅವ್ರ ಕೇಸ್ಗಳನ್ನೆಲ್ಲ ವಾಪಸ್ ತೆಗಿತೀರ. D J Halli, K J Halli, Hubli ಗಲಾಟೆ ಕೇಸ್ ವಾಪಸ್ ತೆಗಿತೀರ. ಈಗ ಲವ್ ಜಿಹಾದ್ ಆಯ್ತು, ನಮ್ಮ ಹಿಂದೂಗಳ ಹೆಣ್ಮಕ್ಳನ್ನ ಅಪಹರಣ ಮಾಡುವಂತ ಹೀನ ಕಾರ್ಯಕ್ಕೆ ಕಾಂಗ್ರೆಸ್ ಒಂದು ರೀತಿ ಕಮ್ಮಕ್ ಕೊಡ್ತಾ ಇದೆ. ಇವ್ರು ಬಂದಾಗ ಮಾತ್ರ ಇದು ಜಾಸ್ತಿ ಆಗೋದು, ಇಲ್ಲ ಅಂದ್ರೆ ಅವ್ರ ಮೂಲೆ ಸೇರ್ಕೊಂಡ್ಬಿಡ್ತಾರೆ. ಈಗ ನಕ್ಸಲ್ರು, ನಾವಿದ್ದಾಗ ಒಬ್ಬ ಇರ್ಲಿಲ್ಲ ಇಲ್ಲಿ karnataka ದಲ್ಲಿ, ಒಬ್ಬ ನಕ್ಸಲ್ ಇರ್ಲಿಲ್ಲ, ಎಲ್ಲ ಓಡೋಗ್ಬಿಟ್ಟಿದ್ರು. ಪೊಲೀಸರು ಟೋಪಿನೂ ವಕ್ಫ್ ಬೋರ್ಡೆ ಅಧಿಕಾರ ಹಂಗ್ ಕೊಟ್ಟಿದ್ದಾರೆ ಅವ್ರಿಗೆ. ಮನಮೋಹನ್ ಸಿಂಗ್ ಅವರು ಅಧಿಕಾರ ಏನ್ ಕೊಟ್ಟಿದ್ದಾರೆ, ವಕ್ಫ್ ಬೋರ್ಡ್ ಅವ್ರು ಹೋಗಿ ಈ ಆಸ್ತಿ ನಮ್ಮದು ಅಂದ್ರೆ ಅದು ನಮ್ಮದೇ, ಅಪೀಲ್ ಅಥಾರಿಟಿ ಇಲ್ಲ. ಮುಜರಾಯಿ ಇಲಾಖೆಯವರು ಡಿ ಸಿಗೆ ಹೋಗ್ಬೇಕು, ಜೈನರು ಡಿ ಸಿಗೆ ಹೋಗ್ಬೇಕು, ಪಾರ್ಸಿಗಳು ಡಿ ಸಿಗೆ ಹೋಗ್ಬೇಕು, ಸಿಖ್ರು ಡಿ ಸಿ ಹತ್ರ ಅರ್ಜಿ ಹಾಕಿ ಬೇಡ್ಕೊಂಬೇಕು, ನಮ್ಮ ಜಮೀನು ನಮ್ಮ ಮಠದ್ದು ಉಳಿಸಿ ಉಳಿಸಿ ಅಂತ. ಇವ್ರಿಗೆ ಸ್ಪೆಷಲ್ ಕಾನೂನು, ಇವರೆಲ್ಲೂ ಅರ್ಜಿ ಹಾಕಂಗಿಲ್ಲ. ಯಾಕೆಂದ್ರೆ ಇವರೆಲ್ಲ ಪಾಕಿಸ್ತಾನದಿಂದ ಬಂದವರಲ್ಲ, ಇರಾಕಿಂದ ಬಂದವರು, ಇರಾನಿಂದ ಬಂದವರು, ಆಕಾಶದಿಂದ ಉದುರಿದವರು, ಇವರೆಲ್ಲೂ ಅರ್ಜಿ ಹಾಕಂಗಿಲ್ಲ. Waqf board, once Waqf board always Waqf board, ಆ ಕಾನೂನು ಇವ್ರದ್ದು. ಮನಮೋಹನ್ ಸಿಂಗ್ ಪುಣ್ಯಾತ್ಮ ಹೋಗೋವಾಗ ಡೆಲ್ಲಿಯಲ್ಲಿ ಸುಮಾರು ಹತ್ತು ಹದಿನೈದು ಸಾವಿರ ಕೋಟಿ ಆಸ್ತಿನ ಬರೆದ್ಬಿಟ್ಟು ಹೊರಟೋದು. ಇಡೀ ದೇಶದಲ್ಲಿ ಈ ವಕ್ಫ್ ಬೋರ್ಡ್ಗೆ ನ್ಯಾಯಾಂಗದ ಅಧಿಕಾರ ಕೊಟ್ಟಿದ್ದಾರೆ. ನ್ಯಾಯಾಂಗದ ಬೇರೆ ಯಾವುದಕ್ಕೂ ಇಲ್ಲ, ಯಾವ ಧರ್ಮಕ್ಕೂ ನ್ಯಾಯಾಂಗದ ಅಧಿಕಾರ ಇಲ್ಲ. ವಕ್ಫ್ ಬೋರ್ಡ್ಗೆ ನ್ಯಾಯಾಂಗದ ಸ್ಟೇಟಸ್ ಕೊಟ್ಟಿದ್ದಾರೆ. ನೀವು ಅರ್ಜಿ ಅಲ್ಲಿ ಹಾಕ್ಬೇಕು, ರೈತ ಅವರು ತೀರ್ಮಾನ ಮಾಡ್ತಾರೆ, ಇದು ವಕ್ಫ್ ಬೋರ್ಡ್ ಅಂದ್ರೆ ವಕ್ಫ್ ಬೋರ್ಡ್ ಆಗೋಯ್ತು.
ಈ ಪರಿಸ್ಥಿತಿ ಇವತ್ತು.